Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನ ಪ್ರವಾದನೆಯ ಗ್ರಂಥ 43ನೇ ಅಧ್ಯಾಯ 18ನೇ ವಚನದಲ್ಲಿ, ಯೆಹೋವನು ಹೀಗನ್ನುತ್ತಾನೆ, ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಇಗೋ ಹೊಸ ಕಾರ್ಯವನ್ನು ಮಾಡುವೆನು. ಆಮೇನ್. ಪ್ರಿಯ ದೇವಜನರೇ, ನೀವು ತಿಳ್ಕೊಳ್ಳಿರಿ, ಕಳೆದ ವರ್ಷವು ನಿಮ್ಮ ಜೀವಿತದಲ್ಲಿ ಬರೀ ಅವಮಾನವೇ ತುಂಬಿಕೊಂಡಿರಬಹುದು. ಸಾಲ ಸಂಕಷ್ಟವು ನಿಮ್ಮನ್ನು ಮುತ್ತಿಕೊಂಡಿರಬಹುದು. ಸಹಿಸಿಕೊಳ್ಳಲಾಗದಂತ ದುಃಖವು ನಿಮ್ಮನ್ನು ಹಿಡಿದುಕೊಂಡಿರಬಹುದು. ಅನೇಕ ರೋಗಗಳಿಂದ ನೀವು ಹಿಂಸೆ ಪಡುವುದಾದರೆ, ಪ್ರಿಯ ಸಹೋದರರೇ, ಈ ನೂತನ ವರ್ಷದಲ್ಲಿ ನೀವು ತಿಳ್ಕೊಳ್ಳಿರಿ, ನಿಮ್ಮ ದೇವರಾದ ಯೆಹೋವನೇ ಹೀಗನ್ನುತ್ತಾನೆ, ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಇಗೋ ಹೊಸ ಕಾರ್ಯವನ್ನು ಮಾಡುವೆನು ಎಂದು. ಆಮೇನ್. ಹೌದು ಪ್ರಿಯ ದೇವಜನರೇ, ಹಳೆಯ ಸಂಗತಿಗಳನ್ನು ಮರೆತು ಬಿಡಿರಿ. ಹೊಸ ವರ್ಷದಲ್ಲಿ ಹೊಸ ಹೊಸದಾಗಿ ಕಾಲಿಡಿರಿ, ಸಂತೋಷ ಪಡಿರಿ. ಆತನು ನಿಮಗೆ ಹದ್ದಿಗೆ ಬರುವಂತ ಯೌವನವನ್ನು ತಿರುಗಿ ಬರಮಾಡುತ್ತಾನೆ. ನೀವು ಯಾವುದಕ್ಕೂ ಹೆದರದೆ ಧೈರ್ಯದಿಂದಿರಿ. ಪ್ರಿಯ ದೇವಜನರೇ, ಈ ನೂತನ ವರ್ಷದಲ್ಲಿ ದೇವರು ನಿಮ್ಮೊಂದಿಗೇ ಇದ್ದುಕೊಂಡು ಹೀಗನ್ನುತ್ತಾನೆ, ಈಗಲಾದರೂ ಯಾಕೋಬ ವಂಶವೇ, ಇಸ್ರಾಯೇಲ್ ಸಂತಾನವೇ, ಯೆಹೋವನು ಹೀಗನ್ನುತ್ತಾನೆ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದ್ದೆನಲ್ಲ, ನಿನ್ನ ಹೆಸರು ಹಿಡಿದು ಕರೆದೇನಲ್ಲ, ನೀನು ನನ್ನವನೇ. ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು. ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಣಗಿಸವು. ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವಿ, ಜ್ವಾಲೆಯು ನಿನ್ನನ್ನು ದಹಿಸದು. ಆಮೇನ್. ಹೌದು ಪ್ರಿಯ ಸಹೋದರರೇ, ಆತನು ನಿಮ್ಮಲ್ಲಿ ಹೊಸ ಕಾರ್ಯವನ್ನು ಮಾಡುವವನಾಗಿದ್ದಾನೆ. ನೀವು ಧೈರ್ಯದಿಂದಿರ್ರಿ. ಆಮೇನ್.
ಸೃಷ್ಟಿಯ ರಾಜನೇ, ಸರ್ವಶಕ್ತ ಒಡೆಯನೇ, ನೀತಿಯ ರಾಜನೇ, ಬಹುಕರುಣ ಸಾಗರನೇ, ಸೃಷ್ಟಿಯ ರಾಜನೇ.